ಅಕ್ಕ, ಬಾವ, ಮಗು ಅವರು ಮ್ಯಾಂಗ್ಳೂರ್ ಹೋಗ್ತಾ ಇದ್ದಾರೆ ಅವ್ರ ಮನೆಗೆ. ಅದೇ ಹೇಳ್ತಾ ಇದ್ರು, ಬನ್ನಿ ನಮ್ಮ ಮನೆಯಲ್ಲಿ ಅಂತ. Welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ಫ್ರೆಶ್ ಅಪ್ ಆಗಿ ನಂತರ ಕಂಟಿನ್ಯೂ ಆಗ್ತಾ ಇದೆ. ಅಕ್ಕ ಆ್ಯಕ್ಚುಲಿ ನಾನು ನಿದ್ದೆ ಮಾಡ್ತಾ ಇದ್ದೆ, ಸಡನ್ನಾಗಿ ಹೊರಗಡೆ ಬಂದರೆ ಅವರಿಲ್ಲ. ಅವರು ಆಲ್ರೆಡಿ ಹೊರಡ್ತಾ ಇದ್ರು. ಸೊ ಫೋನ್ ಮಾಡಿ ನಿಲ್ಲು ಅಂತ ಹೇಳಿದೆ. ಅವ್ರಿಗೆ ಬಾಯ್ ಅಂತ ಹೇಳಲಿಕ್ಕೋಸ್ಕರ ಹೊರಗಡೆ ಬಂದದ್ದಾಗಿತ್ತು. ಇವಾಗ ಹೊರಡ್ತಾ ಇದ್ದೀನಿ ಮನೆಗೆ. ಹಾಗೆ ಇವತ್ತಿನ ದಿನ ಏನೇನಾಗುತ್ತೆ ಅವೆಲ್ಲ ನಿಮಗೆ ಶೇರ್ ಮಾಡ್ತೀನಿ, ಏನೇನಾಗುತ್ತೆ ಇವತ್ತಿನ ದಿನ ಅಂತ. ನಿದ್ದೆ ಮಾಡ್ತಾ ಇದ್ದೆ, ಸಡನ್ನಾಗಿ ಅವ್ರು ಎದ್ದದ್ದು ಗೊತ್ತಾಗಿ ನನಗೇನೆ ಬೇಜಾರಾಯಿತು, ಅವ್ರಿಗೆ ಬಾಯ್ ಅಂತ ಹೇಳಿಲ್ಲ ಅಂತ. ನಾವು ಹೊರಡ್ತಾ ಇದ್ದೀವಿ. ಚಿಕ್ಕದಾಗಿ ಪಾರ್ಟಿ ಉಂಟಂತೆ. ಸೊ ಯಾವ ಥರ ಪಾರ್ಟಿ ಇದೆ ಏನು ಕೂಡ ನನಗೆ ಗೊತ್ತಿಲ್ಲ. ಮನೆ ಬಟ್ಟೆಯಿಂದನೇ ಹೋಗ್ತಾ ಇರೋದು, ಏನು ಸ್ಪೆಷಲ್ ಆಗಿ ರೆಡಿಯಾಗಿ ಹೋಗ್ತಾ ಇಲ್ಲ. ಎಲ್ಲರೂ ಕೂಡ ಮನೆ ಬಟ್ಟೆಯಲ್ಲೇ ಇದ್ದಾರೆ. ಹಾಗೆ ನಾವು ಹೋಗ್ತೀವಿ ಬೇಗ ಬೇಗ. ಎಲ್ಲರೂ ಕೂಡ ಓನ್ ಸರ್ವ್ ಮಾಡ್ಕೊಳ್ತಾ ಇದ್ದಾರೆ, ಏನೇನು ಬೇಕು ಅವೆಲ್ಲ. ಹಾಗೆ ಇದು ನನ್ನ ಪ್ಲೇಟು. ಇಷ್ಟು ಐಟಮನ್ನು ನಾನು ತೊಗೊಂಡಿದ್ದೀನಿ. ಹಾಗೆ ಡ್ರಿಂಕ್ಸ್ ಕೂಡ ಇದೆ, ಯಾರು ಕುಡಿಯಲ್ಲ ಅವರಿಗೆ ಸಾಫ್ಟ್ ಡ್ರಿಂಕ್. ಏನು ಐಟಮ್ ಖಾಲಿ ಆಗುತ್ತೆ ಅದನ್ನೆಲ್ಲ ಮತ್ತೆ ಹಾಕ್ತಾರೆ. ಹಾಗೆ ಚಿಕ್ಕ ಚಿಕ್ಕ ಬೌಲಲ್ಲೆಲ್ಲ ಇಟ್ಟಿದ್ದಾರಲ್ವ, ಸೊ ಹಾಗಾಗಿ ಅಮ್ಮ ಇಲ್ಲಿ ಕಬಾಬ್ ಫ್ರೈಯನ್ನು ಮಾಡ್ತಾ ಇದ್ದಾರೆ. ಗರ್ಮಾ ಗರಂ ಕಬಾಬ್ ತಿನ್ನಲಿಕ್ಕೆ ಸೂಪರ್ ಆಗಿರುತ್ತೆ, ಹಾಗಾಗಿ ಲೇಟಾಗಿ ಫ್ರೈ ಮಾಡ್ತಾ ಇರೋದು. ಏನು ಶೆಕೆ! ಹಾಗೆ ಫುಲ್ ಸಾಫ್ಟ್ ಡ್ರಿಂಕ್, ಹಾಗೆ ತುಂಬ ಐಟಮ್ಸ್ ಇತ್ತು, ಅವೆಲ್ಲ ತಿಂದ್ವಿ, ಸಾಕಾಗೋಯಿತು. ಎರಡು ಮೂರು ಜನ ಹೋಗಿದ್ದಾರೆ, ನಾವು ಕೂಡ ಹೋಗ್ತಾ ಇದ್ದೀವಿ. ಬಾಕಿ ಯಾರೆಲ್ಲ ಡ್ರಿಂಕ್ಸ್ ಎಲ್ಲ ಮಾಡ್ತಾ ಇದ್ದಾರೆ ಅವರೆಲ್ಲ ಅಲ್ಲೇ ಇದ್ದಾರೆ. ಅವ್ರದ್ದು ಇನ್ನೂ ತನಕ ಊಟ ಏನೂ ಆಗಿಲ್ಲ, ಸ್ಲೋ ಆಗಿ ತಿಂತಾರೆ. ನಾವು ಫಟಾಫಟ್ ಜ್ಯೂಸ್ ಕುಡಿದ್ವಿ, ಫಟಾಫಟ್ ಸ್ನ್ಯಾಕ್ಸ್ ತಿಂದ್ವಿ, ಹಾಗೆ ಬಂದ್ವಿ. ಹಾಗೆ ಗುಡ್ ನೈಟ್ ಗೈಸ್, ನಾಳೆ ನಿಮ್ಗೆ ಸಿಗ್ತೀನಿ ಮತ್ತೆ. ಇದೇ ವ್ಲಾಗ್ ಕಂಟಿನ್ಯೂ ಆಗುತ್ತೆ ನಾಳೆ ದಿನ ಏನಾಗುತ್ತೆ ಅಂತ. ನಾಳೆ ನಾವು ಹೋಗ್ತೀವಿ ಮನೆಗೆ, ಹಾಗೆ ಪ್ರೋಗ್ರಾಮ್ ಕೂಡ ಇದೆ. ಹಾಗಾಗಿ ಗೈಸ್, ಟೈಮ್ ಇವಾಗ 8:30 ಏನೋ ಆಗ್ತಾ ಇದೆ. ನಾವು ಬ್ರೇಕ್ಫಾಸ್ಟಿಗೋಸ್ಕರ ಹೋಗ್ತಾ ಇದ್ದೀವಿ. ನೋಡಬೇಕು ಏನು ಬ್ರೇಕ್ಫಾಸ್ಟ್ ಅಂತ. ಹಾಗೆ ದನಗಳು ನೋಡಿ ಕಾಣಿಸ್ತಾ ಇದೆ, ಇಲ್ಲ? ಹಾಂ, ಕಾಣಿಸ್ತಾ ಇದೆ. ಗೈಸ್, ಅಕ್ಕನ ಮನೆಯಿಂದ ಬಂದ ನಂತರ, ನಿನ್ನೆನೇ ಬಂದದ್ದು ಆ್ಯಕ್ಚುಲಿ. ಬಂದ ನಂತರ ಮತ್ತೆ ನನಗೆ ವಿಡಿಯೋಸ್ ಏನು ಕೂಡ ತಗೊಳ್ಳಿಕ್ಕೆ ಆಗೇ ಇಲ್ಲ. ಹಾಗೆ ನೆಕ್ಸ್ಟ್ ಡೇ ಇವತ್ತು, ನಿನ್ನೆ ಬಂದದ್ದು, ಇವತ್ತು ನಾನು ಹಬ್ಬಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಮಾಮನ ಮಗಳ ಮನೆಯಲ್ಲಿ ಹಬ್ಬ. ಸೊ ಹಾಗಾಗಿ ಅಕ್ಕ ಬಾವ ಬರ್ತಾ ಇದ್ದಾರೆ. ಅವ್ರ ಕಾರಿಂದ ನಾನು ಮತ್ತು ಅಮ್ಮ ಇಬ್ಬರು ಕೂಡ ಹೋಗ್ತೀವಿ. ಹಾಗೆ ಮಗಳನ್ನು ಕೂಡ ಕರ್ಕೊಂಡು ಹೋಗ್ತೀವಿ. ಮಗಳು ಆಲ್ರೆಡಿ ಫ್ರೆಶ್ ಅಪ್ ಆಗಿ ನಿದ್ದೆ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಹಾಗೆ ನೋಲನ್ ಕೂಡ ಬರ್ತಾ ಇದ್ದಾನೆ. ಹಾಗೆ ತುಂಬ ಜನರಾಗ್ತಾರೆ ನಮ್ಮ ಫ್ಯಾಮಿಲಿಯವರು, ಬೆಂಗಳೂರಿಂದ ಬಂದವರೆಲ್ಲ ಎಲ್ಲರೂ ಕೂಡ ಅಲ್ಲಿ ಹಬ್ಬಕ್ಕೆ ಬರ್ತಾ ಇದ್ದಾರೆ. ಆ ನಂತರ ನಮ್ಮ ಮನೆಯಲ್ಲಿ ಇವತ್ತು ಉಳಿಲಿಕ್ಕೋಸ್ಕರ ಬರ್ತಾ ಇದ್ದಾರೆ. ಇವತ್ತಿನ ದಿನ ಏನೇನಾಗುತ್ತೆ ಅವೆಲ್ಲ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಎಷ್ಟು ವಿಡಿಯೋ ತೆಗಿಲಿಕ್ಕಾಗುತ್ತೆ ಅಷ್ಟು ವಿಡಿಯೋ ತೆಗಿಲಿಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಯಾರೆಲ್ಲ ಇನ್ನೂ ತನಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಗಳಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಮಲಗಿಸಿದ್ದೆ. ಹಾಗೆ ನಂತರ ನಾನು ರೆಡಿ ಆದದ್ದು. ಅವಳ ನಿದ್ದೆ ಕೂಡ ಕಂಪ್ಲೀಟ್ ಆಯಿತು ಆಲ್ಮೋಸ್ಟ್. ಭಾವನಿಗೆ ವೇಟ್ ಮಾಡ್ತಾ ಇದ್ವಿ, ಭಾವ ಕೂಡ ಬಂದರು. ಗಾಡಿ ಸೈಡಲ್ಲೇ ಹಾಕಿದ್ದಾರೆ, because ನಮ್ಗೆ ಹತ್ತಲಿಕ್ಕೆ ತುಂಬಾ ಈಸಿ ಆಗತ್ತೆ ಅಂತ. ಅಕ್ಕ, ಭಾವ ಹಾಗೆ ಎರಡು ಮಕ್ಕಳು ಇಬ್ಬರು ಕೂಡ ಬಂದಿದ್ದಾರೆ, ನೋಲನ್ ಹಾಗೂ ಇವ. ನೋಲನ್ ಮಲಗಿದ್ದಾನೆ, ಹಾಗೆ ನನ್ನ ಮಗಳು ಎಚ್ಚರ ಇದ್ದಾಳೆ. ಇಬ್ಬರು ಕೂಡ ನೋಡಲಿಕ್ಕೆ ಸೇಮ್ ಆಗಿ ಕಾಣಿಸ್ತಾರೆ ಸಮ್ ಟೈಮ್, ಟ್ವಿನ್ಸ್ ಥರ. ತುಂಬ ಜನರು ಅಂದರೆ ತುಂಬ ಜನರು ಕನ್ಫ್ಯೂಸ್ ಆಗ್ತಾರೆ ಎಲ್ಲರೂ ಕೂಡ. ಹಾಗೇನೆ ಹಾಗೆ ನಾವು ಮಾತಾಡ್ತಾ ಮಾತಾಡ್ತಾ ಮಾತಾಡ್ತಾನೆ ಇದ್ದೀವಿ. ಯಾವತ್ತೂ ಕೂಡ ನಮ್ಮದು ಮಾತಾಡಿ ಕಂಪ್ಲೀಟೇ ಆಗಲ್ಲ. ಎಷ್ಟೋ ಲಾಂಗ್ ಟೈಮಲ್ಲಿ ಸಿಕ್ಕಿದ್ದಾರೆ, ಆ ಥರ ನಾವು ಮಾತಾಡ್ತೀವಿ. ಕಾರಿಂದ ಇಳಿದ್ವಿ, ಹಾಗೆ ಸೈಡಲ್ಲಿ ನಿಂತ್ಕೊಂಡಿದ್ದೀವಿ, ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಕಸಿನ್ಸ್ ಕೂಡ ನಮ್ಮ ಕಾರ್ ಹಿಂದ್ಗಡೆನೇ ಇದ್ದರು. ಇದು ರೀಚ್ ಆಗಿದ್ದೀವಿ, ಪಾರ್ಕಿಂಗ್ ಮಾಡ್ತಾ ಇದ್ದಾರೆ ಬಾವ ಅವರು. ಇಲ್ಲೇ ಹತ್ರನೇ ಆಗುತ್ತೆ, ಸೀದಾ ಮನೆಗೆ ಹೋಗೋದು. ಎಚ್ಚರ ಇದ್ದಾಳೆ ಮಗಳು. ಹಾಗೆ ಮತ್ತವನು ಕೂಡ ನಿದ್ದೆ ಮಾಡ್ತಾ ಇದ್ದ, ಇವಾಗ ಗೊತ್ತಿಲ್ಲ, ಇಲ್ಲ ಅವನು ಕೂಡ ಎಚ್ಚರ ಇದ್ದಾನೆ. ತೆಂಗಿನ ಮರ ಇದೆ, ಮಾವಿನ ಮರ ಇದೆ. ಸೊ ಮಾವಿನ ಹಣ್ಣು ಆಗಿದೆಯಲ್ವಾ, ಬೀಳತ್ತೆ, ಹಾಗಾಗಿ ಸೇಫಾಗಿ ಇಡ್ಲಿಕ್ಕೋಸ್ಕರ ನೋಡ್ತಾ ಇದ್ದಾರೆ. ಹಾಗೆ ಎಲ್ಲರೂ ಕೂಡ ಮನೆಗೆ ಬಂದು ರೀಚ್ ಆದ್ವಿ. ಅರ್ಧಕ್ಕರ್ಧ ಜನ ನಾವೇ ಅಂತ ಹೇಳ್ಬೋದು. ಫುಲ್ ರಿಲೇಷನ್ಸ್ ಬಂದಿದ್ದಾರೆ, ಎಲ್ಲರೂ ಕೂತ್ಕೊಂಡಿದ್ದೀವಿ ಹೊರಗಡೆ. ಜಸ್ಟ್ ಊಟ ಕಂಪ್ಲೀಟ್ ಆಯಿತು. ಹಾಗೆ ಇವಳು ನೋಡಿ, ಅವಿನಾ ಮೊಬೈಲಲ್ಲಿದ್ದಾಳೆ. ಅವಿನ ಅಂಕಡೆ ಬತ್ತಾ, ಅವಿನಾ, ಅವಿನಾ, ಅವಿನಾ ಅಂಕಡೆ. ಹಾಗೆ ನಮ್ಮ ಇಬ್ಬರು ಮಕ್ಕಳು. ನಾವು ಸ್ವಲ್ಪ ಲೇಟಾಗಿಯೇ ಬಂದದ್ದು ಮನೆಗೆ, ಆರಾಮಾಗಿ ಬರುವ ಅಂತ. ಬಟ್ ನನ್ನ ಕಸಿನ್ಸ್ ಎಲ್ಲ ಬೇಗನೆ ಬಂದಿದ್ದರು ಹೊಳೆಯಲ್ಲಿ ಸ್ನಾನ ಮಾಡಲಿಕ್ಕೋಸ್ಕರ. ಅವರು ಸ್ನಾನ ಮಾಡ್ತಾ ಇದ್ದಾರೆ. ಮ್ಯಾಂಗೋ ಡಾಲಿ ಐಸ್ ಕ್ರೀಮನ್ನು ತಿನ್ನಲಿಕ್ಕೋಸ್ಕರ ಹೋಗಿದ್ದದು. ಇಲ್ಲೇ ಹತ್ರನೇ ಶಾಪ್ ಇದೆ. ನಾವು ಮೂರು ಜನ ಮಾತ್ರ ತೊಗೊಂಡಿದ್ದು, ಮತ್ತು ಬಾಕಿ ಜನ ಯಾರೂ ಕೂಡ ತೊಗೊಂಡೇ ಇಲ್ಲ. ನಾವು ಮೂರು ಜನ ಐಸ್ ಕ್ರೀಮ್ ತಿಂತಾ ಇದ್ವಿ, ಮ್ಯಾಂಗೋ ಡಾಲಿ. ಎಲ್ಲರೂ ಕೂಡ ಊಟ ಮಾಡ್ತಾ ಇದ್ದಾರೆ, ನಾನು ಕೂಡ ಊಟ ಮಾಡ್ತೀನಿ. ಫಿಶ್ ಫ್ರೈ, ಫಿಶ್ ಗ್ರೇವಿ, ಹಾಗೆ ಬಾಜಿ, ಹಾಗೆ ಮಾವಿನ ಸಾಸಿಮೆ, ಪ್ರಾನ್ಸ್ ಚಟ್ನಿ, ಹಾಗೆ ರೈಸ್ ಇಷ್ಟು ಇದೆ. ಇವಾಗ ಬಡಿಸ್ಕೊಂಡು ಊಟ ಮಾಡ್ತೀನಿ. ಹಾಗೆ ಅವರು ಕೂಡ ಊಟ ಮಾಡ್ತಾ ಇದ್ದಾರೆ, ಅವ್ರ ಜೊತೆ ನಾನು ಕೂಡ ಕೂತ್ಕೊಳ್ತೀನಿ. ಊಟ ಮಾಡೋದು ಇವತ್ತಿನ ದಿನ ಕಂಪ್ಲೀಟ್ ಆಯಿತು.